ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಬಡವರಿಗೆ ಸಾಗುವಳಿ ಪತ್ರ ನೀಡಲಾಗದಂತ ತಾಲೂಕಾಡಳಿತ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ನಮ್ಮ ಸಂಗಾತಿ ಹೇಳಿದ್ರು ನಾರಾಯಣ ಅವರು, ಫಾರಂ ನಂಬರ್ 50, 53, 57 ಹಾಕಿದ್ದಾರೆ. 14,62,000 ಎಕರೆ ಜಮೀನು ಒತ್ತುವರಿಯಾಗಿದೆ ಕರ್ನಾಟಕ. ನಮ್ಮ ರೈತರು ಬಡವರು ಅರ್ಧ ಎಕರೆ, ಮುಕ್ಕಾಲು ಎಕರೆ, 1 ಎಕರೆಗೆ ಅರ್ಜಿ ಹಾಕೊಂಡು ಪೊಸಿಷನ್ 95ರಲ್ಲಿ ಏನು ಅಗ್ರಿಮೆಂಟ್ ಆಯಿತು, ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣ ನೀತಿಗಳು ಇವು ಇದುವರೆಗೆ ರೈತರು ಭಾರತದಲ್ಲಿ
ಕಲ್ಪಿಸಲಾಗದಂತ ಆಡಳಿತ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ರೈತರಿಗೆ, ರೈತರಿಗೆ ಬೇಕೇ ಬೇಕು, ಬೇಕೇ ಬೇಕು. ಬಡವರಿಗೆ ಸಾಗುವಳಿಗೆ ಹಕ್ಕುಪತ್ರ ನೀಡಲಾಗದಂತ ಆಡಳಿತ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. SC, ST ಸಮುದಾಯದ ಮಕ್ಕಳಿಗೆ ಪ್ರೋತ್ಸಾಹಧನ ಕೊಡಲಾಗದಂತ ಆಡಳಿತ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ, ಧಿಕ್ಕಾರ.
ಕಳೆದ 70ರ ದಶಕದಿಂದಲೂ ದಲಿತ ಸಂಘರ್ಷ ಸಮಿತಿ ಈ ನಾಡಿನ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಹಾಗೂ ತಳ ಸಮುದಾಯಗಳ ಭೂಮಿ ಮತ್ತು ವಸತಿಗಾಗಿ ಹಾಗೂ ಅವರ ಮೂಲಭೂತ ಸೌಕರ್ಯಗಳಿಗಾಗಿ ನಿರಂತರವಾದ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದೆ. ಆಳುವ ಸರ್ಕಾರ ಮತ್ತು ಚಳುವಳಿಗಳ ನಡುವೆ ನಿರಂತರವಾದ ಸಂಘರ್ಷ ಏರ್ಪಾಟಾಗಿದ್ದರೂ ಸಹ ಆಡಳಿತ ವರ್ಗ ಈ ಒಂದು ತಳ ಸಮುದಾಯಗಳ ಮೂಲಭೂತ ಸೌಲಭ್ಯಗಳನ್ನು ಕೊಡುವುದರಲ್ಲಿ ಮೀನಾಮೇಷ ಎಣಿಸ್ತಾ ಅವರ ಬದುಕನ್ನು ಅತಂತ್ರ ಪರಿಸ್ಥಿತಿಗೆ ತಂದು ಒಡ್ಡಿದೆ. ಬಿ ಬಸವಲಿಂಗಪ್ಪನವರಂಥ ಉನ್ನತ ರಾಜಕಾರಣಿಯವರ ದೂರದೃಷ್ಟಿಯಿಂದ ದಲಿತ ಸಂಘರ್ಷ ಸಮಿತಿಯ ಹೋರಾಟದ ಪ್ರತಿಫಲವಾಗಿ ಈ ಒಂದು ತಳ ಸಮುದಾಯಗಳಿಗೆ ಅಷ್ಟಿಷ್ಟು ಇವತ್ತು ಭೂಮಿ ಸಿಕ್ಕಿದೆ. ಬಗರುಕುಂ ಸಾಗುವಳಿ ಮತ್ತು PTCL ಕಾಯ್ದೆಯಲ್ಲಿ ಅರ್ಜಿಯನ್ನು ಹಾಕಿರ್ತಕ್ಕಂಥ ಅನೇಕ ರೈತರಿಗೆ ಇವತ್ತು ಸಹ ಸಾಗುವಳಿ ಪತ್ರವನ್ನು ಕೊಡುವುದರಲ್ಲಿ ತಾಲೂಕು ಆಡಳಿತ ಮತ್ತು ಭೂಮಿ ಸಕ್ರಮೀಕರಣ ಸಮಿತಿಗಳು ಮೀನಾಮೇಷ ಎಣಿಸ್ತಾ ಇದೆ.
ಒಟ್ಟಾರೆ ರಾಜ್ಯದ ಸಮೀಕ್ಷೆಯನ್ನು ನಾವು ತೆಗೆದುಕೊಂಡ್ರೆ ಇವತ್ತೂ ಸಹ ಕೇವಲ 11% ದಲಿತರು ಮಾತ್ರ ಈ ಭೂಮಿಯ ಹಕ್ಕನ್ನು ಪಡ್ಕೊಂಡಿದ್ದಾರೆ ಎನ್ನುವುದು ಸರ್ಕಾರದ ಒಂದು ಅಧಿಕೃತವಾದ ಸಮೀಕ್ಷೆಯಿಂದ ಹೊರಬಂದಿದೆ. ಇನ್ನು 89% ಜನ ಮೇಲ್ವರ್ಗದವರ ಹಿಡಿತದಲ್ಲಿ ಈ ಭೂಮಿ ಇದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಇವತ್ತು ಸಹ 50, 53, 57ರ ಅಡಿಯಲ್ಲಿ ಅರ್ಜಿ ಹಾಕಿರ್ತಕ್ಕಂಥ ಲಕ್ಷಾಂತರ ಮಂದಿ ರೈತರಿಗೆ ಸರ್ಕಾರ ಸಾಗುವಳಿ ಪತ್ರವನ್ನು ಕೊಟ್ಟಿಲ್ಲ. ಅನೇಕ ಅರ್ಜಿಗಳನ್ನು ಅವರು ವಜಾ ಮಾಡೋದ್ರ ಮುಖಾಂತರ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗಳಿಗೆ ಅವರ ಅರ್ಜಿಯನ್ನು ಫಾರ್ವರ್ಡ್ ಮಾಡ್ತಕ್ಕಂಥ ಕೆಲಸವನ್ನು ಸಹ ಸಂಬಂಧಪಟ್ಟ ಸ್ಥಳೀಯ ಆಡಳಿತ ವರ್ಗ ಮಾಡ್ತಾ ಇದೆ. ನಮ್ಮ ಬೇಡಿಕೆ ಇಷ್ಟೇ, ಏನು 50, 53, 57ರಲ್ಲಿ ಹಾಕಿರ್ತಕ್ಕಂಥ ಅರ್ಜಿಗಳನ್ನು ಭೂಮಿ ಸಕ್ರಮೀಕರಣ ಸಮಿತಿ ಒಂದು ಕಾಲಮಿತಿಯೊಳಗೆ ಅವುಗಳನ್ನೆಲ್ಲ ಇತ್ಯರ್ಥಪಡಿಸ್ಕೊಡ್ಬೇಕು. ಜೊತೆಗೆ ವಜಾ ಆಗಿರ್ತಕ್ಕಂಥ ಅರ್ಜಿಗಳನ್ನು ಆ ರೈತರಿಗೆ ಭೂಮಿ ಸಾಗುವಳಿ ಪತ್ರವನ್ನು ಕೊಡಿಸ್ಲಿಕ್ಕೆ ರಾಜ್ಯ ಸರ್ಕಾರವೇ ಮುಂದೆ ನಿಂತು ಒಬ್ಬ ಉನ್ನತವಾದ ವಕೀಲರನ್ನು ನೇಮಿಸೋದ್ರ ಮುಖಾಂತರ ಮೇಲ್ಮನವಿಯನ್ನು ಹೈಕೋರ್ಟ್ನಲ್ಲಿ ರಾಜ್ಯ ಸರ್ಕಾರನೇ ಸಲ್ಲಿಸಬೇಕು ಮತ್ತು ಅವರಿಗೆ ನ್ಯಾಯ ಸಿಗೋ ರೀತಿಯಲ್ಲಿ ಅವರ ಪರವಾಗಿ ರಾಜ್ಯ ಸರ್ಕಾರ ನಿಲ್ಲಬೇಕು. ಅನೇಕ ಕಡೆ ಇವತ್ತು ಸಹ ಸಮಾಜ ಕಲ್ಯಾಣ ಇಲಾಖೆಯ ಅಧೀನದಲ್ಲಿರ್ತಕ್ಕಂಥ ವಿದ್ಯಾರ್ಥಿ ನಿಲಯಗಳು ಇನ್ನೂ ಉನ್ನತೀಕರಣಗೊಳ್ಳದೇನೆ ವಿದ್ಯಾರ್ಥಿಗಳಿಗೆ ಉತ್ತಮವಾದ ವಾತಾವರಣವನ್ನು ಸೃಷ್ಟಿ ಮಾಡೋದ್ರಲ್ಲಿ ಇವತ್ತು ವಿಫಲರಾಗಿದ್ದಾರೆ. ಅಂಥ ವಿದ್ಯಾರ್ಥಿ ನಿಲಯಗಳನ್ನು ಉನ್ನತೀಕರಣಗೊಳಿಸಬೇಕು ಮತ್ತು ಆಯಾ ಕಾಲ ಕಾಲಕ್ಕೆ ವಿದ್ಯಾರ್ಥಿ ವೇತನವನ್ನು ಸರ್ಕಾರ ಮಂಜೂರು ಮಾಡಬೇಕಾಗ್ತದೆ. ಉದಾಹರಣೆಗೆ ನಂಜನಗೂಡು ತಾಲೂಕಿನಲ್ಲೇ ಹೇಳೋದಾದರೆ ಸುಮಾರು 4039 ಅರ್ಜಿಗಳು ಸಾಗುವಳಿಗಾಗಿ ಅರ್ಜಿ ಸಲ್ಲಿಸಿದ್ರೆ ಕೇವಲ 498 ರೈತರಿಗೆ ಮಾತ್ರ ಹಕ್ಕುಪತ್ರಗಳನ್ನು, ಸಾಗುವಳಿ ಪತ್ರಗಳನ್ನು ನೀಡಿದೆ. ಇನ್ನು 2598 ಅರ್ಜಿಗಳನ್ನು ಕಾರಣವೇ ಇಲ್ಲದೆ ತಿರಸ್ಕಾರ ಮಾಡಿದೆ. ಇನ್ನು ಕೇವಲ 498 ಅರ್ಜಿಗಳು ಅದು ಪತ್ರ ಕೊಟ್ಟಿದ್ರೆ 940 ರೈತರ ಅರ್ಜಿಗಳನ್ನು ಇನ್ನೂ ಸಹ ಹಾಗೆ ಪೆಂಡಿಂಗ್ ಇಟ್ಕೊಂಡಿದ್ದಾರೆ.
ಕೆಲವು ಕಡೆ ಈ ನಾಡಿನ ಶೋಷಿತ ಸಮುದಾಯಗಳ ಭೂಮಿಯ ಹಕ್ಕನ್ನು ಕಿತ್ಕೋಬೇಕು ಅಂತೇಳಿ ಇವತ್ತು ಸಹ ಭೂ ಸ್ವಾಧೀನ ಕಾಯ್ದೆಯ ಮುಖಾಂತರ ವಿದೇಶಿ ಬಂಡವಾಳಗಾರರಿಗೆ ಇಲ್ಲಿ ಕೈಗಾರಿಕೆ ಸ್ಥಾಪನೆಗೋಸ್ಕರ ಅಂತೇಳಿ ಆ ಭೂಮಿಯನ್ನು ಕಿತ್ಕೊಂಡು ಬೇರೆ ಬೇರೆ ದೇಶದ ಬಂಡವಾಳಗಾರರಿಗೆ ಈ ಭೂಮಿಯನ್ನು ಮಾರಾಟ ಮಾಡ್ತಕ್ಕಂಥ ಸರ್ಕಾರ ಆ ಥರದ ಒಂದು ಕ್ರಮವನ್ನು ತಗೊಳ್ತಾ ಇದೆ. ಇನ್ನು ಅನೇಕ ಕಡೆ ಅರ್ಜಿಗಳನ್ನು ರಿಜೆಕ್ಟ್ ಮಾಡೋದಕ್ಕೆ ಮಾಡಿ ಈ ಭೂಮಿ ಸಾಮಾಜಿಕ ಅರಣ್ಯೀಕರಣಕ್ಕೆ ಒಳಪಟ್ಟಿದೆ, ಅರಣ್ಯದ ಭೂಮಿ ಪ್ರದೇಶವಾಗಿದೆ, ಹಾಗೆ ಇದು ಒಂದು ರಿಸರ್ವ್ ಭೂಮಿಯಾಗಿದೆ, ಸೇಂದಿವನ ಆಗಿದೆ, ಗೋಮಾಳ ಆಗಿದೆ ಅಂತೇಳಿ ಅನೇಕ ನೆಪಗಳನ್ನು ಒಡ್ಡಿ ಅವರ ಅರ್ಜಿಗಳನ್ನು ವಿಲೆ ಇಟ್ಟಿದ್ದಾರೆ. ಮತ್ತು ಆನ್ಲೈನ್ನಲ್ಲಿ ಇವರು ಸಾಗುವಳಿ ಮಾಡ್ತಾ ಇಲ್ಲ ಅಂತೇಳಿ ಕೆಲವು ಅರ್ಜಿಗಳನ್ನು ರಿಜೆಕ್ಟ್ ಮಾಡಿದ್ದಾರೆ. ಕೂಡಲೇ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕಾಗುತ್ತೆ. ನಿಜವಾಗ್ಲೂ ನಿಮಗೆ ಭೂಹೀನರಿಗೆ ಭೂಮಿಯನ್ನು ಕೊಡಬೇಕು ಅಂತ ಹೇಳಿದ್ರೆ ನೀವು ನಿಜವಾಗ್ಲೂ ಇಂಥ ಅರ್ಜಿಗಳನ್ನು ಪುನರ್ ಪರಿಶೀಲನೆಗೆ ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ ಭೂಮಿ ಈ ನಾಡಿನ ಪ್ರತಿಯೊಬ್ಬ ಶೋಷಿತ ಸಮುದಾಯದ ಸ್ವಾಭಿಮಾನ ಮತ್ತು ಬದುಕನ್ನು ಕಟ್ಕೊಳ್ಳಿಕ್ಕೆ ಪ್ರಮುಖವಾದ ಸಾಧನ ಆಗಿದೆ.
ನಿಮ್ಮ ಹೆಸರು?
ಹಾಗಾಗಿ ರಾಜ್ಯ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಈ ಹಕ್ಕೊತ್ತಾಯಗಳನ್ನು ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ. ಗಂಭೀರವಾಗಿ ಪರಿಗಣಿಸಿ ಅವರಿಗೆ ನ್ಯಾಯವನ್ನು ಕೊಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ನಂಜನಗೂಡಿನಲ್ಲೂ ಸಹ ಬ್ಯಾಳಾರು ಮತ್ತು ದೇಬೂರಿನಲ್ಲಿ ಅನೇಕ ರೈತರು ಇವತ್ತು ಸರ್ವೆ ನಂಬರ್ 411ರಲ್ಲಿ ಅರ್ಜಿಯನ್ನು ಹಾಕಿ ಸುಮಾರು 10-15 ವರ್ಷಗಳು ಕಳೆದಿದೆ. ತಾಲೂಕು ಆಡಳಿತ ಅದನ್ನು ಗಂಭೀರವಾಗಿ ತಗೋಬೇಕು, ಅವರಿಗೆ ಸಾಗುವಳಿ ಪತ್ರವನ್ನು ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೇವೆ. ಮಲ್ಲಳ್ಳಿ ನಾರಾಯಣ್, ಜಿಲ್ಲಾ ಪ್ರಧಾನ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ.
ತಾಲೂಕು ದಂಡಾಧಿಕಾರಿಗಳ ಕಚೇರಿಯ ಮುಂದೆ ನಮ್ಮ ದಲಿತ ಸಂಘರ್ಷ ಸಮಿತಿಯ ಹೋರಾಟಗಾರರು ಹಾಗೂ ನನ್ನ ರೈತ ಸಂಘಟನೆಯ ಪದಾಧಿಕಾರಿಗಳು ಇವತ್ತು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಜೈ ಭೀಮ್, ಜೈ ಭಾರತ್.
ಇದು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ಒಂದು ಎಚ್ಚರಿಕೆ ಕೊಡುವಂಥ ಒಂದು ಸಂದೇಶವೂ ಆಗಿದೆ. ಏನು 51, 53, 57 ಇಲ್ಲಿ ಎಲ್ಲ ಬಡವರ ಆಸ್ತಿಗಳ ಬಡವರು ಅರ್ಜಿಗಳನ್ನು ಹಾಕಿದ್ರು. ಆದರೆ ಇಲ್ಲಿ ಆಡಳಿತ ವ್ಯವಸ್ಥೆಯಲ್ಲಿ ಬಡವರಿಗೆ ಸೇಂದಿವನ, ಗೋಮಾಳ ಅಂತ ಹೇಳಿ ಅವರು ಉಳುವಂಥ ಭೂಮಿಯನ್ನು ಅರ್ಜಿಗಳನ್ನು ಕ್ಯಾನ್ಸಲ್ ಮಾಡಿ ಇನ್ನು ಉಳ್ಳವರಿಗೆ ಗೋಮಾಳ ಆದ್ರೂ ಸಾಗುವಳಿ ಮಾಡಿದ್ದಾರೆ, ಸಾಗುವಳಿ ಹಕ್ಕುಪತ್ರ ಕೊಟ್ಟಿದ್ದಾರೆ, ದುರಸ್ತಿ ಮಾಡಿಕೊಟ್ಟಿದ್ದಾರೆ. ಸುಮಾರು ಉಳ್ಳವರಿಗೆ ಇವರು ಭೂಮಿಗಳನ್ನು ಮಂಜೂರಾತಿಗಳನ್ನು ಮಾಡಿದ್ದಾರೆ, ಬಡವರನ್ನ ನಿರ್ನಾಮ ಮಾಡಿದ್ದಾರೆ. ಇವತ್ತು ಬಡವರು ಪಾಪ ಏನು 20 ಗುಂಟೆ ಹುಳ ಅಂತ ಆಸ್ತಿ ಅವನಿಗೆ ಇಲ್ದಂಗಾಗಿದೆ. ಇದು ದುರಂತ. ಭೂಮಿಯನ್ನು ಹದ ಮಾಡಿದವರು ಇವತ್ತು ನಮ್ಮ ಎಲ್ಲ ಶೋಷಿತ ಸಮುದಾಯ.
ಏನು ಬಡ ಜನ ಆ ಜಮೀನುಗಳನ್ನ ಕಿತ್ತು ಹೆಚ್ಚಿನ ಭೂಮಿ ಇರುವಂಥವ್ರಿಗೆ ಕೊಟ್ಟಿದ್ದಾರೆ ಅಂದರೆ ತಾಲೂಕಾಡಳಿತ ಎಂಥ ವಿಪರ್ಯಾಸ ಅಂತ ನಾವು ಯೋಚನೆ ಮಾಡಬೇಕಾಯ್ತದೆ. ಏನು ಕೂಡಲೇ ಕಂದಾಯ ಸಚಿವರು ಏನಿದ್ದೀರಿ, ಕೂಡಲೇ ಇನ್ನೊಂದ್ಸರಿ ಮತ್ತೊಮ್ಮೆ ಏನು ಹಿಂದೆ ಇದ್ದಂಥ ಅರ್ಜಿಗಳನ್ನು ಪುನರ್ ಕಮಿಟಿಯಲ್ಲಿ ಇಟ್ಟು ಸಾಗುವಳಿ ಹಕ್ಕುಪತ್ರಗಳನ್ನು ಕೂಡಲೇ ಬಡವರಿಗೆ ಕೊಡಬೇಕು ಅಂತ ಹೇಳಿ ಇವತ್ತು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಹಾಗೆ ಇಲ್ಲಿ ಮೂಲ ಸೌಕರ್ಯತೆಗಳಿಗೆ ಸರ್ಕಾರಿ ಆಸ್ತಿಗಳನ್ನು ಹಳ್ಳಿಗಳಲ್ಲಿ ಅದನ್ನು ಉದ್ದೇಶಕ್ಕೆ ಇಡಬೇಕು ಅಂತ ಹೇಳಿ ಹಲವಾರು ಬಾರಿ ಮನವಿಗಳನ್ನು ಕೊಟ್ಟಿದ್ದೀವಿ. ಆದರೆ ಆಡಳಿತ ವ್ಯವಸ್ಥೆ ಮೂಲ ಸೌಕರ್ಯತೆಗಳಿಗೆ ಇವತ್ತುವರೆಗೂ ಸಹ ಒಂದಿಂಚು ಭೂಮಿಯನ್ನು ಮಂಜೂರಾತಿ ಮಾಡಿಟ್ಟಿಲ್ಲ. ಮುಂದೆ ನಮ್ಮ ಮೂಲ ಸೌಕರ್ಯತೆ ವ್ಯವಸ್ಥೆಗಳಿಗೆ ನಾವು ಏನು ಮಾಡಬೇಕು ಹಳ್ಳಿಗಳ ಜನರು ಅಂತ ಅನ್ನೋದು ನಾವು ಯೋಚನೆ ಮಾಡಬೇಕಾಯ್ತದೆ. ಎಷ್ಟೋ ಹಳ್ಳಿಗಳಲ್ಲಿ ಸ್ಮಶಾನಗಳನ್ನೇ ಕೊಟ್ಟಿಲ್ಲ ಇವರು. ಅಂಥ ಒಂದು ವ್ಯವಸ್ಥೆ ಇವತ್ತು ಆಡಳಿತ ವ್ಯವಸ್ಥೆಗಳು ನಡೀತಾವೆ. ಕೂಡಲೇ ಏನು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ತವರು ಜಿಲ್ಲೆಯವರು ಕೂಡಲೇ ಇದಕ್ಕೊಂದು ಏನು ಪುನಃ ನಮ್ಮ ಅರ್ಜಿಗಳನ್ನು ಪುರಸ್ಕರಿಸಿ ಕೂಡಲೇ ಕಮಿಟಿಯಲ್ಲಿಟ್ಟು ಹಕ್ಕುಪತ್ರಗಳನ್ನು ಕೊಡಬೇಕು. ಮಂಜೂರಾತಿಗೆ ಏನು ಮೂಲ ಉದ್ದೇಶಕ್ಕೆ ಒಂದಷ್ಟು ಜಮೀನುಗಳನ್ನು ಮಂಜೂರಾತಿ ಮಾಡಿ ಇಡಬೇಕು ಅಂತ ಹೇಳ್ತಾ ನಾನು ಮಾತುಗಳನ್ನು ಮುಗಿಸ್ತೇನೆ. ನಾನು ಸತೀಶ್ ಅಂತ, ರೈತ ಸಂಘದ ತಾಲೂಕು.
ಕಳೆದ 40 ವರ್ಷದಿಂದ ಸರ್ವೆ ನಂಬರ್ 411ರಲ್ಲಿ 30 ಗುಂಟೆ ಉಳುಮೆ ಮಾಡ್ತಾ ಇದ್ದೇವೆ. ಆದರೆ ಇವತ್ತುವರೆಗಟ್ಟುವೆ ಸುಮಾರು 40 ವರ್ಷದಿಂದ ಅರ್ಜಿಯನ್ನು ಹಾಕೊಬಂದು ನಮಗೆ ಹಕ್ಕುಪತ್ರವನ್ನು ವಿತರಣೆ ಮಾಡಿ ಮಾಡಿ ಅಂತ ಕೇಳ್ತಾ ಇದ್ದೀವಿ ಸರ್ಕಾರಕ್ಕೆ. ಇವತ್ತುವರೆಗಂಟು ನಮಗೆ ಹಕ್ಕುಪತ್ರವನ್ನು ವಿತರಣೆ ಮಾಡಿಲ್ಲ. ಇದು ನಮ್ಮ ಥರ 46 ಜನ ಸರ್ವೆ ನಂಬರ್ 43ರಲ್ಲಿ ಉಳುಮೆ ಮಾಡ್ತಾಯಿದ್ದಾರೆ. ಸಾಗುವಳಿ ಪತ್ರ ನೀಡಿ ನೀಡಿ ಅಂತ 40 ವರ್ಷದಿಂದ ನಾವು ಅರ್ಜಿ ಕೊಡ್ತಾ ಇದ್ದೀವಿ. ಆದರೂ ಒಬ್ಬರು ಸರ್ಕಾರ ನಮ್ಮ ಬಗ್ಗೆ ಎಚ್ಚೆತ್ತುಕೊಳ್ಳುತ್ತಿಲ್ಲ. ದಯಮಾಡಿ ಈಗಲಾದರೂ ನಮ್ಮ ಶಾಸಕರು ನಮ್ಮೂರ ಬಗ್ಗೆ ಎಚ್ಚೆತ್ತುಕೊಂಡು ಸಾಗುವಳಿ ಪತ್ರವನ್ನು ವಿತರಣೆ ಮಾಡಬೇಕೆಂದು ದಯಮಾಡಿ ಕೋರಿಕೊಳ್ತೇವೆ. ಸಾಗುವಳಿ ನೋಡಿ, ನಮ್ಮ ತಂದೆಯವರು ಅರ್ಜಿಗೆ ಹಾಕಿ ಹಾಕಿ ತಂದೆಯವರೇ ತೀರೋದ್ರು. ಆದರೂ ಇನ್ನೂ ನಾವು ಸಾಗುವಳಿ ಪತ್ರ ವಿತರಣೆ ಕೊಟ್ಟಿಲ್ಲ ನಮಗೆ ಸರ್ಕಾರ. ದಯಮಾಡಿ ಇನ್ನು ಮುಂದಾದರೂ ಸಾಗುವಳಿ ಪತ್ರವನ್ನು ಕೋರಿಕೊಳ್ತೇವೆ. ನನ್ನ ಹೆಸರು ಬೆಳಾರ್ ಆನಂದು, DSS ಸಂಚಾಲಕ, ತಾಲೂಕು ಸಂಚಾಲಕ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಂಜನಗೂಡು ತಾಲೂಕು ಇವರು ಮನವಿ ದಿನಾಂಕ 18/7/2025ರಂದು ಮಾನ್ಯ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಕರ್ನಾಟಕ ಸರ್ಕಾರ ಬೆಂಗಳೂರು ಅವರ ಮುಖಾಂತರ ತಹಶೀಲ್ದಾರ್ ಮುಖಾಂತರ ಮನವಿಯನ್ನು ಸಲ್ಲಿಸಿರುತ್ತಾರೆ. ಮನವಿಯಲ್ಲಿ ವಿವರಗಳೇನೆಂದರೆ 50, 53, 57 ಅಲ್ಲಿ ಸಲ್ಲಿಸಿರುವ ಅರ್ಜಿಗಳನ್ನು ಪರಿಗಣಿಸಿ, ಗಂಭೀರವಾಗಿ ಪರಿಗಣಿಸಿ ಹಕ್ಕುಪತ್ರ ಸಾಗುವಳಿ ಚೀಟಿಯನ್ನು ವಿತರಣೆ ಮಾಡಬೇಕು ಅಂತ ಒತ್ತಾಯ ಮಾಡಿರುತ್ತಾರೆ. ಈ ಮನವಿಯನ್ನು ಮಾನ್ಯ ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗೆ ಸಲ್ಲಿಸಿ ಸರ್ಕಾರ ಮಟ್ಟಕ್ಕೆ ತಲುಪಿಸುವ ವ್ಯವಸ್ಥೆಯನ್ನು ಕ್ರಮ ಕೈಗೊಳ್ತಂತ ಈ ಮೂಲಕ ಭರವಸೆ ನೀಡ್ತಾರೆ.
ಉಂಡ ವರ್ಗ ಒಂದು ಕಡೆ, ಭೂಮಿಯನ್ನು ಉತ್ತಿ ಬಿತ್ತಿ ಬೆಳೆದು ಬೆವರು ಮತ್ತು ರಕ್ತವನ್ನು ಸುರಿಸಿದ ವರ್ಗ ಇನ್ನೊಂದು ಕಡೆ. ಭೂಮಿ ಉಂಡವ್ರಿಗೆ ಭೂಮಿ ಬೇಡ, ಭೂಮಿನ ಉತ್ತವ್ರಿಗೆ ಭೂಮಿ ಕೊಡಿ ಅಂತ ಹೇಳಿ ಇವತ್ತು ಹೋರಾಟ ಮಾಡ್ತಾ ಇರೋದು. ಕರ್ನಾಟಕ ರಾಜ್ಯದಲ್ಲಿ 14,62,000 ಎಕರೆ ಭೂಮಿ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳ ಒತ್ತುವರಿಯ ಮರ್ಜಿನಲ್ಲಿ ಸಿಕ್ಕಾಕೊಂಡಿರೋಂಥದ್ದು. ಬೆಂಗಳೂರು ಜಿಲ್ಲೆಯಲ್ಲಿ ಹೆಚ್ಚಿಗೆ ಐತೆ, ಮೈಸೂರು ಜಿಲ್ಲೆಯಲ್ಲೂ ಕೂಡ 42,500 ಎಕರೆ ಜಮೀನು ಭೂ ಕಬಳಿಕೆದಾರರ ಕೈಯಲ್ಲಿ ಇರೋವಂಥದ್ದು. ಇದನ್ನು ಬಿಡಿಸ್ಬೇಕು. ಯಾರು ಈ ಭೂಮಿಯನ್ನು ಉತ್ತಿ ಬಿತ್ತಿ ಬೆಳೆದು ಈ ಭೂಮಿಗೆ ಶ್ರಮ ಮತ್ತು ಬೆವರನ್ನು ಸುರಿಸಿದರೆ ಅಂಥವ್ರಿಗೆ ಭೂಮಿನ ಕೊಡಬೇಕು ಅಂತೇಳಿ ಇವತ್ತು ಪ್ರತಿಭಟನೆ ಮಾಡ್ತಾ ಇರೋಂಥದ್ದು. ಫಾರಂ ನಂಬರ್ 50ರಲ್ಲಿ ಆಗ್ತೋ, 53ರಲ್ಲಿ ಆಗ್ತೋ, 57ರಲ್ಲಿ ಆಗ್ತೋ, ಉಳುವವನೇ ಭೂಮಿಯ ಒಡೆಯ ಅಂತ ಹೇಳಿದ್ರು. ಆದರೆ ಆ ಒಂದು ಏನು ಸ್ಲೋಗನ್ ಇತ್ತು ಅದು ಉಳ್ಳವರೇ ಭೂಮಿಯ ಒಡೆಯ ಆಗಿ ಇವತ್ತು ಪರಿವರ್ತನೆ ಆಗ್ತಾ ಇರೋಂಥದ್ದು. ಬಡವರ ಭೂಮಿಯನ್ನು ಕಿತ್ಕೊಳ್ಳೋಂಥ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಸರ್ಕಾರ ಒಂದು ಕಡೆ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಒಂದು ಕಡೆಯಿಂದ ಮಾಡ್ಕೊಬರ್ತಾ ಇರೋಂಥದ್ದು, ಮತ್ತು ಬಡವರ ಭೂಮಿಯನ್ನು ಬಂಡವಾಳಶಾಹಿಗಳು ಕಡಿಮೆ ಕಾಸಿನ ಆಸೆಗೆ ಇವತ್ತು ಕಿತ್ಕೊಳ್ಳೋಂಥದ್ದು ಇನ್ನೊಂದು ಕಡೆ. ಮತ್ತು ಯಾರು ಭೂಮಿಯನ್ನು ಉಳ್ತಿದ್ರು, ಭೂಮಿ ಜೊತೆ ಅವಿನಾಭಾವ ಸಂಬಂಧವನ್ನು ಹೊಂದಿದ್ರು ಅಂಥ ಶೋಷಿತರಿಗೆ, ಅಸ್ಪೃಶ್ಯರಿಗೆ, ಬಡವರಿಗೆ, ದಲಿತರಿಗೆ ಇವತ್ತು ಭೂಮಿಯ ಹಕ್ಕು ಸಿಕ್ಕಿಲ್ಲ. ಭೂಮಿ ಹಕ್ಕು ಸಿಗಬೇಕು ಅಂತೇಳಿ ಇವತ್ತಿನ ಪ್ರತಿಭಟನೆ ನಡೀತಾ ಇರೋಂಥದ್ದು. ಒಂದು ಕಡೆ ಯಾರೋ 13% ಜನರ ಕೈಲಿ ಮತ್ತು 2% ಜನರ ಕೈಲಿ ಬಂಡವಾಳ ಮತ್ತು ಭೂಮಿ ಸೇರ್ಕೊಂಬಿಡ್ತಾ ಇದೆ. ಹಿಂಗಾಗ್ಬಿಟ್ರೆ ತಿನ್ನ ಬಾಯಿಗಳ ಗತಿ ಏನಾಗಬೇಕು? ಬಂಡವಾಳಶಾಹಿಗಳು ಅನ್ನ ಕೊಟ್ಟರೆ ಉಣ್ಬೇಕು, ಇಲ್ಲಾಂದರೆ ಮನಿಕಬಾರ್ದು ಅನ್ನೋ ಒಂದು ಪರಿಸ್ಥಿತಿಗೆ ಭಾರತವನ್ನು ಇವತ್ತು ದೂಡ ಅಂತ ಒಂದು ವ್ಯವಸ್ಥೆ ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಇದು ಆಗಬಾರ್ದು. ಯಾರು ಈ ಭೂಮಿಯ ಮೇಲೆ ಶ್ರಮ ಮತ್ತು ಜ್ಞಾನವನ್ನು ಹೊಂದಿದಾರೋ ಅವರಿಗೆ ಈ ಭೂಮಿಯ ಹಕ್ಕು ಸಿಗಬೇಕಂತೇಳಿ ಇವತ್ತಿನ ಪ್ರತಿಭಟನೆಯಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ.